Audio Jungle.
ಮಾತಾಡಿ.
ಎಲ್ಲ ಗ್ರಾಹಕ ಬಂಧುಗಳಿಗೂ ನಮಸ್ಕಾರ.
ಸ್ವಲ್ಪ ಜೋರಾಗಿ ಮಾತಾಡಿ.
ಎಲ್ಲ ಗ್ರಾಹಕ ಬಂಧುಗಳಿಗೂ ನಮಸ್ಕಾರ. ನಾವು ಮೈಸೂರಿನ MS gold and ಡೈಮಂಡ್ಸಿಂದ ಮಾತಾಡ್ತಾ ಇರೋದು. ಇದೇ ಫೆಬ್ರವರಿ 6, 7, 8, ಶುಕ್ರವಾರ, ಶನಿವಾರ, ಭಾನುವಾರ ನಮ್ಮ ಮೈಸೂರಿನ ಮಹಾರಾಜ ಗ್ರೌಂಡ್ನಲ್ಲಿ ನಡೀತಾ ಇರ್ತಕ್ಕಂಥ ಮೈಸೂರು ಸಂತೆ ಎಂಬ ಕಾರ್ಯಕ್ರಮದಲ್ಲಿ ನಾವು ಕೂಡ ಭಾಗವಹಿಸ್ತಾ ಇದ್ದೀವಿ. ನಮ್ಮಲ್ಲಿ ಸಿಗುವಂಥ ಸೌಲಭ್ಯಗಳೇನೆಂದರೆ, ಇಲ್ಲಿ ನಿಮಗೆ ಎಲ್ಲ ಥರದ ಬೆಳ್ಳಿ ಪದಾರ್ಥಗಳ ಐಟಮ್ಗಳನ್ನೆಲ್ಲ ನಾವು ಶೋ ಮಾಡ್ತಾ ಇದ್ದೀವಿ. ಸೇಲ್ಗೂ ಕೂಡ ಇಟ್ಟಿದ್ದೀವಿ, ಎಕ್ಸಿಬಿಷನ್ ಕಮ್ ಸೇಲ್. ಇಲ್ಲಿ ಬೆಳ್ಳಿ ಐಟಮ್ದು ನಿಮಗೆ ಗೋಲ್ಡ್ ಪಾಲಿಶ್ ಐಟಮ್ ಸಿಗುತ್ತೆ, ಸಿಲ್ವರ್ ಆರ್ಟಿಕಲ್ಲು, ಆರ್ನಮೆಂಟ್ಸು ಎಲ್ಲ ಪ್ರತಿಯೊಂದು ಸಿಗುತ್ತೆ ನಮ್ಮಲ್ಲಿ. ಮತ್ತು ಮಂತ್ಲಿ ಸ್ಕೀಮ್ಗಳು ಕೂಡ ಇದೆ. 11 ತಿಂಗಳ ಸೇವಿಂಗ್ ಸ್ಕೀಮ್ ಇದೆ ಮತ್ತು ಇಯರ್ಲಿ ಸ್ಕೀಮ್ ಗೋಲ್ಡನ್ ಬಾಂಡ್ ಅಂತಿದೆ. ಹಳೆ ಚಿನ್ನನೂ ಎಕ್ಸ್ಚೇಂಜ್ ಮಾಡ್ಬೋದು, ಹಳೆ ಬೆಳ್ಳಿ ಎಕ್ಸ್ಚೇಂಜ್ ಮಾಡ್ಬೋದು. ಅತ್ಯದ್ಭುತ ಆಫರ್ಗಳನ್ನ ನಾವು ಕೊಡ್ತಾ ಇದ್ದೀವಿ. ನಮ್ಮದು ಶೋರೂಮ್ ಇರ್ತಕ್ಕಂಥದ್ದು ಸಬರ್ ಬಸ್ ಸ್ಟ್ಯಾಂಡ್ ಹತ್ರ, BN road, near Centro mall, Mysuru.
ನಿಮ್ಮ ಹೆಸರು sir?
Mahadev Prasad, marketing manager, Mysuru.
ಮೈಸೂರಲ್ಲಿ ಫಸ್ಟ್ ಟೈಮ್ ಪಾರ್ಟಿಸಿಪೇಟ್ ಮಾಡ್ತಾ ಇರೋದು ಮೈಸೂರು ಸಂತೆಯಲ್ಲಿ. ಏನಕ್ಕೆ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ ಅಂದರೆ, ಲೈಕ್ ನಮ್ಮ ಜನಗಳಿಗೆ ನಮ್ಮ SBT ಟ್ರಾವೆಲ್ಸ್ನ ಇನ್ನೂ ಹೆಚ್ಚು ಮಟ್ಟದಲ್ಲಿ ತಲುಪಲಿ ಅಂತ ಹೇಳ್ಬಿಟ್ಟು. ನಾವು ಮೈಸೂರಲ್ಲಿ ಬಂದು 11 ವರ್ಷ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸಲ್ಲಿ ಸರ್ವಿಸ್ ಕೊಡ್ತಾ ಬರ್ತಾ ಇದ್ದೀವಿ. ಇಂಟರ್ನ್ಯಾಷನಲ್ ಹಾಗೂ ಡೊಮೆಸ್ಟಿಕ್ ಗ್ರೂಪ್ ಟೂರ್ ಪ್ಯಾಕೇಜಸ್ ಇರುತ್ತೆ. ವೀಸಾ ಸರ್ವಿಸಸ್, ಎಲ್ಲ country visit visa, tourist visa service provide ಮಾಡ್ತೀವಿ. ಪಾಸ್ಪೋರ್ಟ್ ಮತ್ತು ಏರ್ ಟಿಕೆಟಿಂಗ್ ಒಳ್ಳೆ ಪ್ರೈಸಿಂಗಲ್ಲಿ ಕೊಡ್ತೀವಿ. ಪ್ರೀ ಪರ್ಚೇಸ್ ಟಿಕೆಟಿಂಗ್ಸ್ ಇರುತ್ತೆ ನಮ್ಮ ಹತ್ರ, ಇಂಟರ್ನ್ಯಾಷನಲ್ ಹಾಗೂ ಡೊಮೆಸ್ಟಿಕ್. ಸೊ ನೀವೇನಾದರೂ ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಒಳ್ಳೆ ಟೂರ್ ಪ್ಯಾಕೇಜಸ್, ಹಾಗಾದರೆ ಡೊಮೆಸ್ಟಿಕ್ಕು, ಇಂಟರ್ನ್ಯಾಷನಲ್ಲು, ಮೈಸೂರು ಸಂತೆಗೆ ವಿಸಿಟ್ ಮಾಡಿ. ಅದೇ ರೀತಿ ನೀವು ಮೈಸೂರು ಸಂತೆಯಲ್ಲಿ ನಮ್ಮ ಸ್ಟಾಲಿಗೆ ಬಂದು ಏನಾದರೂ ಸ್ಪಾಟಲ್ಲಿ ಪ್ಯಾಕೇಜ್ ಬುಕ್ ಮಾಡಿದ್ರೆ, ಇಂಟರ್ನ್ಯಾಷನಲ್ ಟೂರ್ ಪ್ಯಾಕೇಜ್ಗೆ ನಿಮಗೆ ಸ್ಪಾಟಲ್ಲಿ 5,000 ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ, ಡೊಮೆಸ್ಟಿಕ್ಗೆ 2500 ಕೊಡ್ತಾ ಇದ್ದೀವಿ. ಹಾಗೆ ಅದೇ ರೀತಿ ನಿಮಗೆ passport bag and many more ಗಿಫ್ಟ್ಸ್ನು provide ಮಾಡ್ತಾ ಇದ್ದೀವಿ ಆನ್ ಸ್ಪಾಟ್ ಬುಕ್ಕಿಂಗ್ಗೆ. ಅದು ಓನ್ಲಿ ಆನ್ ಮೈಸೂರು ಸಂತೆ ಸ್ಟಾಲಲ್ಲಿ ಬಂದು ಬುಕ್ ಮಾಡಿದ್ರೆ ಮಾತ್ರ 5,000 ಡಿಸ್ಕೌಂಟು, ಹಾಗೆ ಮೆನಿ ಮೋರ್ ಗಿಫ್ಟ್ಸ್. ಅದೇ ರೀತಿಯಲ್ಲಿ ಇನ್ನೊಂದು ಒಂದು ಕೂಪನ್ನ ಕೊಡ್ತಾ ಇದ್ದೀವಿ. ಲೈಕ್ ಒಂದು ನೀವು ಜಸ್ಟ್ ಒಂದು 999ನ ಪೇ ಮಾಡಿದ್ರೆ, ಆ 999 ಪೇ ಮಾಡಿದ್ರೆ ನಿಮಗೆ ಥೈಲ್ಯಾಂಡ್ ಟ್ರಿಪ್ನ ಲಕ್ಕಿ ಡ್ರಾ ಆಗಿ ನೀವೇನಾದರೂ ವಿನ್ ಆದರೆ ನಿಮಗೆ ಥೈಲ್ಯಾಂಡ್ ಟ್ರಿಪ್ ಫ್ರೀ ಇರ್ತದೆ. ಅದೇ ರೀತಿ ನೀವು 1999ನ ಪೇ ಮಾಡಿದ್ರೆ ಲಕ್ಕಿ ಬಾಕ್ಸಲ್ಲಿ ಹಾಕ್ತೀವಿ, ಲಕ್ಕಿ ಡಿಪ್ ಬಾಕ್ಸಲ್ಲಿ ಹಾಕಿರ್ತೀವಿ. ಅಲ್ಲಿ ನಿಮ್ಗೆ ಏನಾದರೂ ವಿನ್ ಆದರೆ ನೀವು ದುಬೈ ಟ್ರಿಪ್ನ ಫ್ರೀ ಆಗಿ ಕೊಡ್ತೀವಿ, flight with all the accommodation, sightseeing, entry ticket, zero cost carrying ಪ್ಯಾಕೇಜ್ನ provide ಮಾಡ್ತೀವಿ ಲಕ್ಕಿ ಡ್ರಾ ವಿನ್ನರಲ್ಲಿ. ಸೊ ಲಕ್ಕಿ ಡ್ರಾ ಬಂದು ನಾವು ಲಾಸ್ಟ್ ಸಂಡೇ ಏನು ಇವೆಂಟ್ ಮುಗೀತದೆ, ಅವತ್ತು 5th PMಗೆ, 5 PMಗೆ ನಾವು ಲಕ್ಕಿ ಡ್ರಾನ ವಿನ್ನರ್ನ ಅನೌನ್ಸ್ ಮಾಡ್ತೀವಿ. ಲಕ್ಕಿ ಡ್ರಾ ಬಂದು ನಮ್ಮದು ಇನ್ಸ್ಟಾಗ್ರಾಮ್ ಲೈವ್ ಪೇಜಲ್ಲಿ ನಾವು ವಿಡಿಯೋನ ಲೈವ್ ತೊಗೊಂಡ್ಬಿಟ್ಟು ನಿಮ್ಮ ಮುಂದೆನೇ ಎಲ್ಲ ಲಕ್ಕಿ ಡ್ರಾನ ಶಫಲ್ ಮಾಡಿಬಿಟ್ಟು, ಒಂದು ಲಕ್ಕಿ ಡ್ರಾನ ಲಿಫ್ಟ್ ಮಾಡಿಬಿಟ್ಟು ಯಾರು ಅಂತ ಅನೌನ್ಸ್ ಮಾಡ್ತೀವಿ. ಹಾಗಾಗಿ ಬನ್ನಿ, ಲಕ್ಕಿ ಡ್ರಾ ವಿನ್ನರ್ ನೀವು ಆಗಬೇಕಾ ಅಥವಾ ಡಿಸ್ಕೌಂಟ್ ಆಗಿ ಟ್ರಾವೆಲ್ ಪ್ಯಾಕೇಜ್ನ ಬುಕ್ ಮಾಡಬೇಕಾ? ಬನ್ನಿ, ಮೈಸೂರು ಸಂತೆಗೆ ಬುಕ್ ಮಾಡಿ, SBT ಟ್ರಾವೆಲ್ಸ್ನ ವಿಸಿಟ್ ಮಾಡಿ. ನಾನು ಶಾಂತಕುಮಾರ್ ಬಿರಾದರ್, ಮೈಸೂರು SBT Travels founder and managing director. ಹಾಗೆ ನಮ್ಮ ಬ್ರಾಂಚು ಗುಲ್ಬರ್ಗ, ಮೈಸೂರು ಮತ್ತು ಬೀದರು, ಬ್ಯಾಂಗ್ಳೂರಲ್ಲೂ ಇದೆ. Thank you.
Sir, ನಿಮ್ಮ ಬ್ರ್ಯಾಂಚು ಮೈಸೂರಲ್ಲಿ ಎಲ್ಲಿದೆ?
ಮೈಸೂರು ಸರಸ್ವತಿಪುರಂ, 16th Main, fifth cross, near Bank of Baroda ಏನು ಬ್ಯಾಂಕ್ ಇದೆ, ಆ ಸಿಗ್ನಲಲ್ಲಿ ಅದರ ಅಪೋಸಿಟಲ್ಲಿ ಬರುತ್ತೆ SBT travels ಅಂತ.